ಎಲ್ಲರಿಗೂ ಶುಭ ಮುಂಜಾನೆ. ಇಂದು ಒಂದು ಕೊಪ್ಪಳ ಜಿಲ್ಲೆಯ ಇತಿಹಾಸವನ್ನು, ಕೊಪ್ಪಳ ಜಿಲ್ಲೆಯ ಐತಿಹಾಸಿಕವಾದಂತಹ ಹಿನ್ನೆಲೆಯ ಕುರಿತು ಅಧ್ಯಯನ ಮಾಡೋಣ. ಇಲ್ಲಿ ಕೊಪ್ಪಳ ಎಂಬ ಹೆಸರು, ಕೊಪ್ಪಳ ಎಂಬ ಜಿಲ್ಲೆಗೆ ಕೊಪ್ಪಳ ಎಂಬ ಹೆಸರು ಹೇಗೆ ಬಂತು ಎನ್ನುವುದನ್ನು ಮೊದಲನೇದಾಗಿ ಇಲ್ಲಿ ವಿದಿತ ಮಹಾಕೂಪಣ ನಗರ ಎಂದು ಕರೆಯಲ್ಪಡುವಂತಹ ವಿದಿತ ಮಹಾಕೂಪಣದ ನಗರ ಎಂದು 814ರಿಂದ 878ರವರೆಗೆ ಕ್ರಿಸ್ತಶಕ ರಾಜ ನೃಪತುಂಗರ ಕಾಲದಲ್ಲಿ ನಾವು ನೋಡಬಹುದು. ಇಲ್ಲಿ ಈ ಒಂದು ಶಬ್ದವನ್ನ, ಕೊಪ್ಪಳ ಎಂಬ ಪದವನ್ನ ಕವಿರಾಜ ಮಾರ್ಗ ಕಾವ್ಯದಿಂದ ಆಯ್ದುಕೊಳ್ಳಲಾಗಿದೆ, ಆಯ್ಕೆ ಮಾಡಲಾಗಿದೆ. ಇಲ್ಲಿ ಅಶೋಕನ ಕಾಲದಲ್ಲಿ ಜೈನ ಧರ್ಮವು ಈ ಪದದಲ್ಲಿ, ಅಶೋಕನ ಕಾಲದಲ್ಲಿ ಜೈನ ಧರ್ಮವು ಈ ಒಂದು ಪ್ರದೇಶದಲ್ಲಿ ಹೆಚ್ಚಿನ ಮಹತ್ವವನ್ನು ಪಡೆದುಕೊಂಡಿತ್ತು ಈ ಒಂದು ಸ್ಥಳದಲ್ಲಿ. ಆದ್ದರಿಂದ ಈ ಸ್ಥಳಕ್ಕೆ ಜೈನ ಕಾಶಿ, ಏನಂದ್ರೆ ಜೈನ ಕಾಶಿ ಎಂದು ಕರೆಯಲಾಗಿದೆ. ಅಷ್ಟೇ ಅಲ್ಲದೆ ಇಲ್ಲಿ ಐತಿಹಾಸಿಕ ಶ್ರೀಮಂತಿಕೆ ಮೆರೆದ, ಐತಿಹಾಸಿಕವಾಗಿ ಶ್ರೀಮಂತಿಕೆ ಮೆರೆದ ಜಿಲ್ಲೆಯ ಗತಕಾಲದ ವೈಭವ ಮತ್ತು ಸಂಸ್ಕೃತಿ, ಸಾಮಾಜಿಕ, ಸಾಹಿತ್ಯಿಕ ಇತಿಹಾಸ ತಿಳಿದುಕೊಳ್ಳುವುದು ಅತ್ಯಂತ ಪ್ರಮುಖವಾದಂಥ ಒಂದು ವಿಷಯವಾಗಿದೆ. ಅಷ್ಟೇ ಅಲ್ಲದೆ ಇಲ್ಲಿ ತಿರುಳುಗನ್ನಡ ನಾಡು ಎಂದು ಪರಿಚಿತವಾದ ಕೊಪ್ಪಳ ಜಿಲ್ಲೆಯ ಬಗ್ಗೆ ಇಂದಿನ ಮಕ್ಕಳು, ಯುವ ಜನಾಂಗ ಹಾಗೂ ನಾಗರಿಕ ಸಮುದಾಯ, ಯುವ ಜನಾಂಗ ಹಾಗೂ ನಾಗರಿಕ ಸಮುದಾಯ ತಿಳಿದುಕೊಳ್ಳಬೇಕಾದ ದೃಷ್ಟಿಯಿಂದ ಶಿಕ್ಷಣ ಇಲಾಖೆಯ ಚಿಣ್ಣರ ಜಿಲ್ಲಾ ದರ್ಶನ ಕಾರ್ಯಕ್ರಮವೊಂದು ಸಣ್ಣ ಪ್ರಯತ್ನವಾಗಿದೆ. ನಂತರ ಇಲ್ಲಿ ಸರ್ವಧರ್ಮ ಸಮನ್ವಯತೆ, ಕರ್ನಾಟಕ ಇತಿಹಾಸದ ಹೆಗ್ಗುರುತು, ಕೆಚ್ಚೆದೆಯ ಹೋರಾಟಗಳು ಇಲ್ಲಿ ಕಾಣಿಸುತ್ತವೆ ಈ ಒಂದು ಕೊಪ್ಪಳದಲ್ಲಿ. ಇಲ್ಲಿ ದೊರೆತ ತಲೆಬುರುಡೆಯ ಮಣ್ಣಿನ ಪಾತ್ರೆ, ಆಯುಧ ಮೊದಲಾದ ಪ್ರಾಚೀನ ಕಾಲದ ಮಾನವರ ವಾಸ್ತವವಾಗಿತ್ತೆಂದು ಸಾಕ್ಷಿ ಹೇಳುತ್ತದೆ. ಅಷ್ಟೇ ಅಲ್ಲದೆ ಇಲ್ಲಿನ ಪ್ರಸಿದ್ಧವಾದಂತಹ ಒಂದು ಗವಿಮಠ ಮೇಲಿರುವ ಇಲ್ಲಿ ಕೊಪ್ಪಳ ಜಿಲ್ಲೆಯಲ್ಲಿ ಪ್ರಮುಖವಾಗಿ ನಾವು ಗವಿಮಠವನ್ನು ನೋಡ್ತೇವೆ. ಈ ಗವಿಮಠದ ಮೇಲಿರುವಂತಹ ಗುಹೆಗಳು ಅಥವಾ ಗುಹೆಗಳಲ್ಲಿ ಶಿಲಾಯುಗದ ಆದಿಮಾನವರ ವರ್ಣರಂಜಿತ ಚಿತ್ರಗಳು ದೊರೆತಿದೆ. ಅಷ್ಟೇ ಅಲ್ಲದೆ ಮೌರ್ಯರ ಅಗಸಿಯ ಬಂಡೆಯ ಬಯಲು ಶಾಸನ ಮೊದಲಾದವು ಈ ಸ್ಥಳದ ಇತಿಹಾಸವನ್ನ, ಈ ಕೊಪ್ಪಳ ಸ್ಥಳದ ಇತಿಹಾಸವನ್ನ ಸಾರಿ ಹೇಳುತ್ತವೆ. ಅಷ್ಟೇ ಅಲ್ಲದೆ ಇಲ್ಲಿ ದೊರೆಯುವ ಶಾಸನಗಳು, ಈ ಒಂದು ಸ್ಥಳದಲ್ಲಿ ದೊರೆಯುವಂತಹ ಪ್ರಮುಖ ಶಾಸನಗಳು ದೇವನಾಮ ಪ್ರಿಯ, ಏನೆಂದರೆ ದೇವನಾಂಪ್ರಿಯ ಪ್ರಿಯದರ್ಶಿ, ದೇವನಾಮಪ್ರಿಯ ಪ್ರಿಯದರ್ಶಿ ಎಂದು ಮತ್ತು ಎನ್ನುವ ಸಾರವನ್ನು ಅಶೋಕನ ಬಗ್ಗೆ ತಿಳಿಸುವಂತಹ ಪ್ರಮುಖ ಶಾಸನಗಳು ಇಲ್ಲಿ ದೊರೆತಿವೆ. ನಂತರ ಇಲ್ಲಿ ಒಟ್ಟಿನಲ್ಲಿ ಕೊಪ್ಪಳದ ಬಗ್ಗೆ ಚಾಲುಕ್ಯರಲ್ಲಿ ಒಳ್ಳೆಯ ಆಡಳಿತವನ್ನು, ಚಾಲುಕ್ಯರ ಒಂದು ಅಭಿಪ್ರಾಯದಲ್ಲಿ ಒಳ್ಳೆಯ ರೀತಿಯಾದಂತಹ ಒಂದು ಆಡಳಿತವನ್ನು ನೀಡಿರುವ ವಿಜಯಾದಿತ್ಯನು, ಇಲ್ಲಿ ಒಳ್ಳೆಯ ಆಡಳಿತವನ್ನು ನೀಡಿದಂತಹ ವಿಜಯಾದಿತ್ಯನು ಉತ್ತಮವಾದಂತಹ ಭಾವನೆಯನ್ನು ಹೊಂದಿದ್ದನು ಎಂದು ತಿಳಿದು ಬಂದಿದೆ. ಅಷ್ಟೇ ಅಲ್ಲದೆ ಗವಿಮಠಕ್ಕೆ ಹೊಂದಿಕೊಂಡಿರುವ ಬೆಟ್ಟಗಳಲ್ಲಿ ಅಶೋಕನ ಶಾಸನವಿದ್ದು, ಇದರಿಂದ ಮೌರ್ಯರ ಸಾಮ್ರಾಜ್ಯದ ವಿಸ್ತರಣೆ ತಿಳಿದು ಬರುತ್ತದೆ. ಮತ್ತು ಶ್ರವಣಬೆಳಗೊಳದ ಶಾಸನಗಳು ಕೊಪ್ಪಳವನ್ನು ಅಧಿತೀರ್ಥ ಮತ್ತು ಮಹಾತೀರ್ಥ ಎಂದು ಬಣ್ಣಿಸಿವೆ. ಅಧಿತೀರ್ಥ ಮತ್ತು ಮಹಾತೀರ್ಥ ಎಂದು ಬಣ್ಣಿಸಿದೆ. ಶಿಲ್ಪಕಲೆಯಲ್ಲಿ ಕೊಪ್ಪಳ ಜಿಲ್ಲೆ ಮಹತ್ವವಾದಂತಹ ಒಂದು ಸ್ಥಾನವನ್ನು ಪಡೆದುಕೊಂಡಿದೆ. ಇಲ್ಲಿರುವಂತಹ ಒಂದು ಸಂಪನ್ಮೂಲಗಳು, ಇಲ್ಲಿ ಕೊಪ್ಪಳ ಜಿಲ್ಲೆಯಲ್ಲಿ ನಾವು ನೋಡಬಹುದಾದಂಥ ಪ್ರಮುಖ ಸಂಪನ್ಮೂಲಗಳೆಂದರೆ ಬೆಟ್ಟ ಗುಡ್ಡಗಳ ಸಾಲು ಮತ್ತು ಶಿಲಾಶಾಸನಗಳು, ಕೋಟೆ ಕೊತ್ತಲಗಳು, ಉರಿ ಬಿಸಿಲು ಕೊಪ್ಪಳ ಜಿಲ್ಲೆಯ ವೈಶಿಷ್ಟ್ಯ, ಕಬ್ಬಿಣದ ಅದಿರು ಮತ್ತು ಬೆಣಚು, ಬಳಪದ ಕಲ್ಲು, ಬೂದು ಹಾಗೂ ಕೆಂಪು ಬಣ್ಣದ ಗ್ರಾನೈಟ್, ಬೂದು ಹಾಗೂ ಕೆಂಪು ಬಣ್ಣದ ಗ್ರಾನೈಟ್ ಎಂದು ಖ್ಯಾತಿ ಪಡೆದಿರುವ ಸೀಣೆ ಕಲ್ಲುಗಳು. ಇಲ್ಲಿ ಸೀಣೆ ಕಲ್ಲುಗಳನ್ನು ನಾವು ನೋಡ್ತೇವೆ. ಇಲ್ಲಿನ ಖನಿಜ ಸಂಪನ್ಮೂಲಗಳು ಇವುಗಳಾಗಿವೆ. ಈ ಜಿಲ್ಲೆಯಲ್ಲಿ ಕೆಂಪು, ಈ ಒಂದು ಕೊಪ್ಪಳ ಜಿಲ್ಲೆಯಲ್ಲಿ ನಾವು ಪ್ರಮುಖವಾಗಿ ಕೆಂಪು ಮತ್ತು ಕಪ್ಪು ಮಣ್ಣುಗಳು ಹೇರಳವಾಗಿ ಅತಿ ಹೆಚ್ಚಾಗಿ ನಾವು ನೋಡ್ತೇವೆ. ಹತ್ತಿ ಇಲ್ಲಿನ ಪ್ರಮುಖ ಬೆಳೆಗಳೆಂದರೆ ಹತ್ತಿ, ಸೂರ್ಯಕಾಂತಿ, ಕಬ್ಬು, ಗೋಧಿ, ಜೋಳ, ನೆಲಗಡಲೆ, ದಾಳಿಂಬೆ, ಪಪ್ಪಾಯ ಹಣ್ಣುಗಳ ಜೊತೆಗೆ ತರಕಾರಿ ಸಹಿತ ಇಲ್ಲಿ ಬೆಳೆಯಲಾಗುತ್ತದೆ. ನಂತರ ತುಂಗಭದ್ರಾ ಜಲಾಶಯ, ಹಿರೇಹಳ್ಳ ನೀರಾವರಿ ಯೋಜನೆ, ಗ್ರಾಮೀಣ ಪ್ರದೇಶದಲ್ಲಿನ ಜಿನುಗು ಕೆರೆ, ಗ್ರಾಮೀಣ ಪ್ರದೇಶದಲ್ಲಿನ ಜಿನುಗು ಕೆರೆ ಬಾವಿಗಳು ಈ ಭಾಗದ ಜೀವಜಲವಾಗಿವೆ. ಈ ಜಿಲ್ಲೆಯ ಒಟ್ಟು ವಿಸ್ತೀರ್ಣ, ಈ ಕೊಪ್ಪಳ ಜಿಲ್ಲೆಯ ಒಂದು ಒಟ್ಟು ವಿಸ್ತೀರ್ಣ 5559 ಚದರ್ ಕಿಲೋಮೀಟರ್ಗಳಷ್ಟು ಹೊಂದಿದೆ. 5559 ಚದರ್ ಕಿಲೋಮೀಟರ್ಗಳು. ಈ ಕೊಪ್ಪಳ ಜಿಲ್ಲೆಯ ಒಂದು ಪ್ರವಾಸಿ ತಾಣಗಳು ನೋಡುವುದಾದರೆ, ಕೊಪ್ಪಳ ಜಿಲ್ಲೆಯಲ್ಲಿ ನಾವು ಯಾವ್ಯಾವ ಪ್ರವಾಸಿ ತಾಣಗಳನ್ನು ನೋಡ್ತೇವೆ ಅನ್ನೋದಾದರೆ, ಇಲ್ಲಿ ಹುಲಗಿ ಮಾರ್ಗವಾಗಿ ಶಿವಪೂರ್ವದ ಅಥವಾ ಶಿವಪುರದ ಮಾರ್ಕಂಡೇಶ್ವರ, ಹೊಸಬಂಡಿ, ಕರ್ಲಾಪುರ ನೋಡಬಹುದು. ಬಳಿಕ ಗಣಗೇರ ಕೈಗಾರಿಕೆಗಳು ಹುಲಗಿ ಮಾರ್ಗವಾಗಿ ಆನೆಗುಂದಿ, ವಿರೂಪಾಪುರಗಡ್ಡೆ, ಅಂಜನಾದ್ರಿ ಬೆಟ್ಟ ಮತ್ತು ಪಂಪಾ ಸರೋವರ ಇತರೆ ತಾಣಗಳನ್ನು ಈ ಒಂದು ಜಿಲ್ಲೆಯಲ್ಲಿ ನಾವು ನೋಡಬಹುದು. ನಂತರ ಅಗಳಕೆರವರೆಗೆ ಅದೇ ಮಾರ್ಗದಲ್ಲಿ ಬಂದ ಹಿಟ್ನಾಳ್ ಮೂಲಕ ಮುನಿರಾಬಾದ್ ಪಂಪಾವನ, TB ಡ್ಯಾಮ್ಗಳನ್ನು ನೋಡಬಹುದು. ಕೊಪ್ಪಳದಿಂದ ಯಲಬುರ್ಗಾ ಐತಿಹಾಸಿಕ ಸ್ಥಳಗಳನ್ನು ಸಹಿತ ನಾವು ನೋಡಬಹುದು. ಇಲ್ಲಿ ಮಂಗಳೂರು ಮೂಲಕ ಕುಷ್ಟಗಿ ತಾಲೂಕು ಪ್ರವಾಸಿ ಹನುಮಸಾಗರ ಅನುಭವ, ಹನುಮಸಾಗರ ಅಭಿನವ ತಿರುಪತಿ, ಗೇಹಲಕ್ಷ್ಮಿ ಮತ್ತು ವೆಂಕಟೇಶ್ವರ ದೇವಸ್ಥಾನ, ಕಪಿಲತೀರ್ಥ, ಚಂದಾಲಿಂಗೇಶ್ವರ ದೇವಸ್ಥಾನಗಳಿಗೆ ನಾವಿಲ್ಲಿ ಹೋಗಬಹುದು. ನಂತರ ಗಂಗಾವತಿ ತಾಲೂಕಿನ ಆನೆಗುಂದಿ, ಕನಕಗಿರಿ, ಹೇಮಗುಡ್ಡದ ಕೋಟೆ ಮತ್ತು ಹಿರೇಬೆಣಕಲ್ ಬಳಿ ಇರುವ ಶಿಲಾ ಸಮಾಧಿ, ಹಿರೇಬೆಣಕಲ್ ಬಳಿ ಇರುವಂತಹ ಶಿಲಾ ಸಮಾಧಿ, ಇವುಗಳೆಲ್ಲವೂ ಕೊಪ್ಪಳ ಜಿಲ್ಲೆಯ ಒಂದು ಐತಿಹಾಸಿಕ ಅಥವಾ ಪ್ರವಾಸಿ ಸ್ಥಾನಗಳಾಗಿ ಹೊರಹೊಮ್ಮಿವೆ ಎಂದು ಹೇಳಬಹುದು. ಇದು ಈ ಒಂದು ಕೊಪ್ಪಳ ಜಿಲ್ಲೆಯ ಐತಿಹಾಸಿಕವಾದಂತಹ ಒಂದು ಹಿನ್ನೆಲೆಯಾಗಿದೆ. ಧನ್ಯವಾದಗಳು.